ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ABHISHEK_GUNAKI_OFFICIAL YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಬರೇ ಮಗನ ನಮ್ಮ ಮೇಲೆ ಹೇಳ್ದಿ.
ಹೌದ್.
ಹೆಂಗೆ ಇದಕ್ಕೊಂದು ಮಾತು ಹೇಳ್ಬೇಕಾಗ್ಯದ.
ಏನ್ರಿಪ್ಪ ಮಾತಾ?
ಜಿಪುಣ ಅತ್ತಿ ಮನೆಗೆ ಜಾನ್ ಹಳೆಯ ನಿನ್ನಂತವ.
ಯಾರು ಬಂದಿದ್ರು? ಹೌದ್.
ಆ ಜಿಪುಣ ಅತ್ತಿ ಮನೆಗೆ ಜಾನ್ ಹಳೆಯ ಬಂದ.
ಬಂದಾಗ
ಆ ಅತ್ತಿ ಮನೆಗೆ ಹಳೆಯ ಬಂದಂತೇಳಿ ಅತ್ತಿ ಒಳ್ಳೆ ಹಿಗ್ಗಾದಳು.
ಬಾಳ ಹೀಗಾದ ಮಾತಿ.
ಹಿಗ್ಗಾಗಿ ಹಳೆಯ ಬಂದಾನ ಎಂತ ಅಂತ ಹೇಳಿ ಮನಗಂಡ ಚಜಕ ಮಾಡಿಳು.
ಹೌದ್. ಮಾಡಿಳು.
ಆ ಚಜಕ ಮಾಡೋಣ ಆ ಅತ್ತಿ ತಾನು ಚಜಕ ಕೂಟಕ್ಕೆ ಕೊಟ್ಟು ನೀಡಲ್ಲೆಕ್ಕತ್ತಳು.
ನೀಡ್ಲಕತ್ರು.
ಹಳೆ ಹಿಕ್ಮತಿ ತೆಗದಿವ.
ಏನ್ ತಗದಳ್ಯ?
ಅತ್ತಿ ಬರೇ ಚಜಕ ನೀಡಂಗ ಕಾಣಿಸ್ತಾಳ, ನೆಲುವಿನ ಮೇಲೆ ತುಪ್ಪ ಇಟ್ಟಾಳ.
ಹೌದ್. ತುಪ್ಪ.
ಮತ್ತ ತುಪ್ಪ ಬೇಡ ಹಾಕಿಸ್ಕೊಂಡಂದ್ರ ನಂದು ಒಬ್ರು ಅಲ್ಲ.
ಅಲ್ಲ.
ಇವ ಹಳೆ ಏನ್ ಅನ್ಬೇಕು, ಏನತ್ತಿ ನಿಮ್ಮ ಊರು ಕ್ವಾಟಿಗೆ ವಾಡಿ ದಾಟಿ ಬರ್ತೀನಿ, ಹಾವಿತ್ತತ್ತಿ ಹಾವಂದ.
ಏನಂದ್ರಿಪ್ಪ? ಬರ್ತೀನಿ. ಹಾವ.
ಅತ್ತಿ ಏನ್ ಸುಮ್ಕೊಂಡಿರ್ಬೇಕಲ್ಲ, ಎಟ್ಟುದಿತ್ತ ತಮ್ಮ ಅಂದಳು.
ಏನ್ ಮಾಡಿಳು? ಎಟ್ಟುದಿತ್ತು?
ಅಲ್ಲಿ ಅತ್ತಿ ಇಲ್ಲಿಂದ ಆ ತುಪ್ಪಿದ ಕುಳ್ಳ ಐತಿ ನೋಡಿ ನೆಲುವಿನ ತರ ಇಟ್ಟುಗುತ್ತಿತ್ತ ನೀವು ಹಳೆ.
ಹಾವ.
ಅಯ್ಯ ತುಪ್ಪ ನೀಡ್ಬೇಕಂದಳ ಅತ್ತಿ.
ಹೌದು.
ಆ ಕೆಟ್ಟ ತಂಡಿ ದಿನ ತುಪ್ಪದ ಕುಳ್ಳಿ ಇಳಿಳು, ಆ ಬರಕ್ಲಕ್ ಹೋಗೋಣ ಬೀಳಿಲ್ಲ ತುಪ್ಪ.
ಹೌದಾ? ಬೀಳಿಲ್ಲ.
ಮತ್ತೆ ಮೊದ್ಲೇ ಹೆರ್ತಿತ್ತು, ಬೀಳಲಾಗೈತೆ ಹೇಳಿ ಹಂಗ ಹಂಗ ಹಿಂಗ ಜಾಡ್ಸಿದ್ರ ಪೂರಾ ತುಪ್ಪದ ಕುಳ್ಳಿನ ಎದುರಾಗಿ ಬಿತ್ತು ಬಿಡ್ತು, ಹಳೆಯ ನಗಲಾಗಿ ಬಿತ್ತು.
ಹೌದ್. ಬಿತ್ತು.
ಏನು ತುಪ್ಪ ಜಾರ್ತು ಅತ್ತಿ ಹೊಟ್ಟೆ ಖಾರ ಕಲ್ಸಂಗ ಆಯ್ತು.
ಹೌದಾ?
ಹೆಂಗ ಹಳೆಯಾಗ ಉಪಕಾರ ಮಾಡ್ದೇನು ಉಸುಕಿನಾಗ ಗುಚ್ಚು ಹೇಳ್ದಂಗ ಹಾಕಿದ್ದಾಗದ.
ಹೆಂಗ? ಹೌದು.
ಹಳೆಯ ಎಲ್ಲ ತುಪ್ಪ ತಿಂದು ಆದ್ರ ದಗದ ಬಗೆ ಅಂತೇಳಿ ಅತ್ತಿ ಏನ್ ಮಾಡಿಳು, ಯಪ್ಪ ನಾನು ದಿನ ಮಗನ ಜೋಡಿನೇ ಊಟ ಮಾಡ್ತೀನಿ, ಮಗ ಟ್ಯಾಂಕರ್ ತಗೊಂಡು ಇವತ್ತ ಬೆಂಗಳೂರ್ಕ ಚೆನ್ನೈಕ್ ಮಾಲ್ ಹೊಡ್ಲಾಕ್ ಹೋಗ್ಯಾನ, ಮತ್ ದಿನಾ ಮಗನ ಜೋಡಿ ಊಟ ಮಾಡ್ತೀನಿ, ನಾನು ನಿನ್ನ ಜೋಡಿ ಊಟ ಮಾಡ್ತೀನಿ ಅತ್ತಿ.
ಹೌದು. ಏನ್ ಮಾಡಿಲ್ಲ ಮಾತಿ? ಹೌದಾ? ಚೆನ್ನಾಗಿ ಹೋಗ್ಯಾನ. ಅತ್ತೆ ಅಂದಳು.
ಹಳೆ ಅನ್ಬೇಕು, ಅತ್ತಿ ಹಡದ ತಾಯಿ ಅಂದ್ರೆ ಬೇರೆ ಅಲ್ಲ, ನೀ ಅಂದ್ರೆ ಬೇರೆ ಅಲ್ಲವ, ಬಾ ಕೂಡಿ ಊಟ ಮಾಡೋಣ ಅಂದ.
ಏನಂದ? ಹೌದ್. ಹೌದ್.
ಸಾವಕಾಸ ಹಳೆಯ ಗಂಗಾ ತಿರ್ಕೊಂಡ ತುಪ್ಪ ಹಳೆಯನ ಕಡೆ ಇತ್ತು.
ಹಳೆಯನ ಕಡೆ.
ಹಳೆಯನ ಕಡೆ ಅತ್ತಿ ಹಿಕ್ಮತಿ ಮಾಡಿಳು.
ಏನ್ ಮಾಡಿದ ಅತ್ತಿ?
ಅಚ್ಚಿ ಕಡೆ ತುಪ್ಪ ತಿನ್ಬೇಕಾದ್ರೆ ಕಷ್ಟ ಆಕತ್ತೇಳಿ ಅತ್ತಿ ಏನ್ ಅನ್ಬೇಕು, ಏನಪ್ಪಾ ನೀನು ನಮ್ಮ ಮಗಳನ್ನ ಹಂಗೆಲ್ಲ ಮಾಡೋದೇನು, ಏನ ನನ್ನ ಮಗಳಿಗೆ ಒಂದು ಸೀರೆ ಅಂದ್ಯಾ ಅಂತೇಳಿ ಒಂದು ಗೆರೆ ಹೊಡೆದಳು, ಏನು ಒಂದು ಕುಬುಸ ಅಂದ್ಯಾ ಅಂತೇಳಿ ಒಂದು ಗೆರೆ ಹೊಡೆದಳು, ಏನೋ ಒಂದು ಅಂದ ಚಂದ ಅಂತೇಳಿ ಒಂದು ಗೆರೆ ಹೊಡೆದಳು.
ಹೌದ್. ಏನಂದ್ರಪ್ಪ? ಹೌದ್. ಹೊಡೆದಳು. ಹೊಡೆದಳು.
ಮೂರು ಗೆರೆ ಹಿಡಿದು ತುಪ್ಪ ಅತ್ತಿ ಕಡೆ ಸರಿದು ಬರುತ್ತೆ.
ಅತ್ತೆ ಕಡೆ ಸರಿತು.
ಅತ್ತಿ ಕಡೆ ಸರಿದು ಬರೋಣ ಹಳ್ಯಾನು ಶಾಣೆ ಇವ್ಯಾನ್ ಅನ್ಬೇಕ, ಏನ್ ಹೇಳುದಲ್ರಿ ನಿಮ್ದ್ರಿ, ಏನ ಸೋಬಾನ್ದಾಗ ಬಂಗಾರ ಹಾಕ್ರಿ ಅಂತೇಳಿ ಎರಡು ಗೆರೆ ಹೊಡೆದಿವ.
ಬಾಳ ಶಾನ್ಯ. ಏನಂದೆಪ್ಪ? ನಿಮ್ದೇನು ಹೇಳೋದು? ಯಾಟಗೇರಿ.
ಏನ ಹೊಸದಾಗಿ ಹಳೆ ತನಕ ಬಂದಾಗ ಬಂಗಾರ ಹಾಕ್ರಿ ಅಂತೇಳಿ ಎರಡು ಗೆರೆ ಹೊಡೆದ.
ಹೊಡೆದ.
ನಾಲ್ಕು ಗೆರೆ ಹಿಡಿದು ತುಪ್ಪ ಹಳ್ಯಾನ ಕಡೆ ಸೇರಿತು.
ಬರ್ತಾಳೆ ಕಡೆ.
ಹಳ್ಯಾನ ಕಡೆ ಸರಿಯಾನ ಅತ್ತಿ ಜಾಬದಿ ವಿಚಾರ ಮಾಡಿಳು, ಏನಪ್ಪ ನೀವೆಲ್ಲ ಹಿಂಗ್ ಮಾಡುದು ನೋಡಿ ನನ್ನ ಹೊಟ್ಟೆ ಖಾರ ಕಲ್ಸಂಗ ಆಕೈತಿ, ನನ್ನ ಮಗಳಿಗೆ ಕಾಡ್ದು ನೋಡ್ತಾರೆ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಲಿಸ್ಬಿಟ್ರು ತುಪ್ಪ ಚರ್ಚಕ ಅತ್ತಿ.
ಏನ್ ಮಾಡಿಲ್ಲ ಮತ್ತಿ? ಹ. ಅತ್ತಿ. ಹೌದಾ?
ಕಚ್ಚಿ ಪಿಚ್ಚಿ ಕಲ್ಸಣ ಇವ ವಿಚಾರ ಮಾಡಿದ ಮಗ, ಅತ್ತಿ ಹೆಂಗಾದ್ರ ಅರ್ಧ ಪಾಲ ಹೊಡೆಯಂಗ್ ಕಾಣಿಸ್ದ ಅಂತೇಳಿ, ಏನಲ್ವ ನೀವೆಲ್ಲ ಹೆಂಗ್ ಕಚ್ಚಿ ಪಿಚ್ಚಿ ಮಾಡಿ ನಿನ್ನ ಹೊಟ್ಟೆ ಹೆಂಗ್ ಖಾರ ಕಲ್ಸಂಗ ಆಕೈತ್ಲ, ಇದೆಲ್ಲ ನನಗೆ ನೋಡಿ ಎತ್ಕೊಂಡು ಕುಡಿಯಂಗ ಆಕೈತಿ ಎತ್ತಿ ಕೊಡ್ತಾ ಕುಡಿದು ಬಿಟ್ಟಾಳೆ.
ಏನ್ ಮಾಡ್ದಳ್ಯ? ಹೌದ್. ಹಾ. ಅತ್ತಿ ಕಾಲೇ ತಾಡ್ ಸಿಕ್ತು.
ಹಾ, ಅತ್ತಿ ಕಾಲೇ ತಾಡ್ ಸಿಕ್ತು. ಅದಕ್ಕೆ ಅತ್ತಿಗಳು ಹಂಗೇನು ವಿಚಾರ ಮಾಡಬೇಡಿ, ಹಳೆಗಳು ಬೆರಿಕೆದಾರ.
ಹೌದ್.
ಅತ್ತಿ ಸೊಸ್ತ್ಯಾರ ಒಂದ್ ನಮೂನಿ ಜಗಳ ಆಡ್ತಿರ್ತಾರ ನೋಡಿರ್ಬೇಕು ನೀವು.
ಹೆಂಗ ಜಗಳ ಆಡ್ತಾರ?
ಆ ಅತ್ತಿ ಹೊರಗೆ ಕಟ್ಟಿ ಮೇಲೆ ಕೂತಿರ್ತಾಳ. ಅತ್ತಿ ಏನಿರ್ಬೇಕು, ಇದನ್ನ ಎಂತ ಸಾಕಿವ ನಮ್ಮ ಮನ್ಯಾಗ ಕೆಂಪನ ಮರಿ ಬೆಕ್ಕ, ಇದಕ್ಕೆಂದ್ರೆ ಬರ್ತೈತಿ ಹೇಳಿ ಅತ್ತಿ ಎತ್ತಿರ್ತಾಳ.
ಏನತ್ತಾಳ? ಅತ್ತಿರ್ತಾಳ.
ಕಟ್ಟಿ ಮೇಲೆ ಕೂತು ಒಳಗ್ ಕೂತು ಸೊಸಿ ಏನಿರ್ಬೇಕು, ಇದೊಂದು ಹಳಿ ನಾಯಿ ಎಂದು ಹೊಕ್ಕೈತಿ ಏನೋ, ಇದೊಂದು ಮೂಲ ಆಗ್ಯದ ಓಣ್ಯಾಗ ಹಳಿ ನಾಯಿ.
ಏನ್ ಅನ್ಬೇಕು? ಹೌದು,
ಮಗ ಇದ್ದವ ಶಾಣೆ ಅವ.
ಬಾಳ ಶಾಣೆ.
ಅವ ಹೆಂಗ ಇವ್ ನಾವು ನಮ್ಮ ಮನೆಗೆ ಒಂದ್ ಎರಡು ಹೆಗ್ಗಣ ಹೋಗ್ತಾರೆ ಹಂಪರಿಲ್ಲ ತಾವ.
ಏನಂದ? ನಿನ್ನಂತ ಮಗ.
ಏ ನಿನ್ನಂತಾವಪ್ಪ.
ಹೌದಾ?
ಅದಕ್ಕ ಹೆಂಗೈತಿ ಅಂದ್ರ ಅತ್ತಿ ಸ್ವಸ್ಥರ ಬಗ್ಗೆ ಒಂದು ಮಾತು ಹೇಳ್ದದ.
ಹೆಂಗ್ರಿ ಸರ ಹೇಳ್ರಲ್ಲ ಮಾತ.
ಜಗತ್ತಿನ್ಯಾಗ ಈಗ ಒಂದು ಮಾತು ಹೇಳ್ದದ, ಈ ನನ್ನಲ್ಲಿ ಎಷ್ಟು ಒಳ್ಳೆ ಗುಣ ಅದಾವಲ್ಲ ಇವೆಲ್ಲ ನಮ್ಮ ಹಡದ ತಂದೆದಿಂದೇ ಬಂದಾವ.
ಏನ್ರಿಪ್ಪ? ಹೌದ್, ಬಂದಾವ.
ನಮ್ಮಲ್ಲಿ ಎಷ್ಟು ಕೊಟ್ಟಿ ಗುಣ ಅದ ನೋಡು, ಇವೆಲ್ಲ ನಮ್ಮ ತಾಯಿದಿಂದೆ ಬಂದಾವ.
ಹಾ,
ನಾಲ್ಕೈದು ಮಂದಿ ಕೂತಿರ್ಕರೆ ಕಟ್ಟಿ ಮೇಲೆ ನೀವು ಬೇಲ್ರಿ ಅಕ್ಕ, ಎದ್ದಕ್ಕಿದ್ದಂಗೆ ಹೇಳಬೇಕಾಗ್ಯದ.
ಬೈರವಾಗ ಅವನಿಗೆ ಹೇಳಲ ವಿಷಯ ಬಿಚ್ಚಿ.
ಹೆಂಗ ವಿಷಯ ಹೇಳಬೇಕಾಗ್ಯದ?
ಹೆಂಗ್ರಿ ಸರ?
ಇವತ್ತು ಒಂದು ಕಾರ್ಯಕ್ರಮ ತೊರವಿ ಲಕ್ಕೋನ್ ಜಾತ್ರೆ ಐತಿ.
ಐದ
ಮಗ ಹಳೆಯ ನೌಕರಿಯಲ್ಲಿ, ಹಳೆಯ ಮತ್ತು ಮಗಳು ನೌಕರಿಯಲ್ಲಿ ಮಾಡ್ತಾರ, ಅತ್ತನಿಗೆ ಮಾಡ್ತಾರ.
ಎಲ್ಲಿ ಮಾಡ್ತಾರ? ಅತ್ತನಿಗೆ
ಮಗ ಸೊಸಿ ಬಾಗಲಕೋಟೆಗೆ ಮಾಡ್ತಾರ.
ಮಾಡ್ತಾರ.
ತೊರವಿ ಲಕ್ಕೋನ್ ಜಾತ್ರೆಗೆ 8-10 ದಿವಸ ಜಾತ್ರೆ ಇದೆ, ಎಲ್ಲರೂ ಬರಬೇಕಾ?
ಬರಬೇಕು.
ಅತನಿದಿಂದ ಹಳೆಯ ಮಗಳು ಬಂದು ತೊರವಿ ಬಸ್ ಸ್ಟ್ಯಾಂಡ್ ಕೇಳ್ಕೊಂಡ್ರು.
ಇಳಿದ್ರ ತಟಿ ಕ್ರಾಸಿಗೆ ಏನಾಯ್ತು?
ಆ ಇಳ್ಯಾಣ ಏನಾಯ್ತು, ಹಳೆಯ 8-10 ಬ್ಯಾಗ್ ಹೆಡಕಿಗೆ ಹೊತ್ತಾ ಮಗಳು ಕ್ರಿನ್ ಟಚ್ ಮೊಬೈಲ್ ಹಿಡ್ಕೊಂಡು ಮನೆಗೆ ಬರ್ಲಾಕತ್ತು.
ಹೌದ್, ಕೈಯಾಗ
ಹಾ, ನಮ್ಮವ್ವ ಕಟ್ಟಿ ಮೇಲೆ ಕುತ್ತಕ್ಕೆ ಸುಮ್ ಕುಂಡಿರ್ಬೇಕಲ್ಲ.
ಏನದ ಮಾಯಿ?
ನೆರಮನಿ ಗಂಗಾವಕ್ಕನ ಕರೆದಳು. ಈ ಕಡೆ ಕೇಳ, ನೆರಮನಿ ಗಂಗಾವಕ್ಕನ ಕರೆದು ಕೇಳ್ತಾಳ, ಏನಾಯ್ತ ಮಲ್ಲವ ನನ್ನ ಯಾಕೆ ಕರ್ದಿ?
ಏನತ್ತ? ಹೌದ್, ಏನತ್ರಿಪ್ಪ? ಯಾಕೆವ?
ಏನಿಲ್ಲವಾ ನೋಡು, ತೊರಿ ಊರಾಗ ನನ್ನ ಹಳೆಯ ಮಗಳು ಹೊಂಟ್ರಂದ್ರೆ ವಾ ಶಿವ ಪಾರ್ವತಿ ಹೊಂಟಂಗೆ ವಾ ನನ್ನ ಹಳೆಯ ಬಂಗಾರ ಅಂತಾವ.
ಹೋ, ಹಳೆಯ ಬಂಗಾರ ಅಂತವ.
ಯಾಕ ಹಳೆಯ 8-10 ಬ್ಯಾಗ್ ಹೊತ್ತಾನ ಮಗಳು ಕುಲ್ಲಾ ಬರ್ಲಾಕತ್ತಾಳ.
ಯಾಕ? ಮೊಬೈಲ್ ಒಂದೇ ವಯಸ್ಸಾಗ್ಯದ.
ಮುಂದೊಂದು ಅರ್ಧ ತಾಸಿಗೆ ಬಾಗಲಕೋಟೆದಿಂದ ಸೊಸಿನೂ ಮತ್ತು ಮಗ ಬಂದಿಳಿದ್ರು.
ಯಾರು ಬಂದ್ರು? ಬಂದಿಳಿದ್ರು.
ಇಲ್ಲೇನಾಯ್ತು ತಗದ ಆ ಮಗ 8-10 ಬ್ಯಾಗ್ ಹೆಡ್ಕಿಗೆ ಗೊತ್ತಾ, ಸೊಸಿ ಕ್ರಿನ್ ಟಚ್ ಮೊಬೈಲ್ ಹಿಡ್ಕೊಂಡು ಮನಿಗೆ ಬರ್ಲಾಕತ್ತಳು.
ಏನಾಯ್ತಪ್ಪ? ಬರ್ಲಾಕತ್ತಿಳು.
ನಮ್ಮವ್ ಕಟ್ಟಿ ಮೇಲೆ ಕುತ್ತಾಗ ಸುಮ್ಕೊಂಡಿರ್ಬೇಕಲ್ಲ.
ಮತ್ತೇನ್ ಮಾಡಿರಿಪ್ಪ?
ಮತ್ತ ನೆರಮನಿ ಗಂಗವನ್ ಕರೆದಳೆ, ಏ ಗಂಗು ಗಂಗು ಇಲ್ಲಿ ಬಾ, ಏನಾಯ್ತ ಸುಡ್ಲಿ ಅಗಳೆ ಮತ್ತು ಹಳೆಯ ದೇವರು ಮಗಳು ಬಂದ್ರು ಶಿವ ಪಾರ್ವತಿ ಹೊಂಟಂಗೆ ವಾ ಅಂದಿ, ಮತ್ ಈಗ ಏನಾಯ್ತು ನೋಡ್ ಬಾ ನೋಡ್ ನನ್ ಹಾಟಿನ ಮಗ ಹೆಂಡ್ತಿ ಕೈಯ ನಾಯಿ ನಾಯಿಗೆ ನೋಡಿ ಹೆಂಗ್ ಹೊತ್ತಾನ ಹೆಂಡ್ತಿ ಗುಲಾಮ.
ಏನತ್ತ? ಬಾಯವ, ಈಗ ಏನಾಯ್ತು?
ಯಾಗ ಮಗ ಬ್ಯಾಗ್ ಹೊತ್ತು ಅಂದ್ರ ಹೆಂಡತಿ ಗುಲಾಮ, ಹಳೆಯ ಬ್ಯಾಗ್ ಹೊತ್ತಂದ್ರ ದೇವ್ರ.
ಹೌದಾ? ದೇವರ
ಎಷ್ಟ್ ಮನ್ಯಾಗ ಹುಟ್ಟಿದ ಮಗಳಿಗೆ ಹಳೆಯ ಕಿಮ್ಮತ್ ಕೊಡ್ತಿರೋ ಅಟ್ಟೆ ಮನೆಗೆ ಬಂದಿರತಕ್ಕಂತ ಸೊಸೆಗೆ ಮಗನಿಗೆ ಕಿಮ್ಮತ್ ಕೊಟ್ಟಿದ್ರ ಚಾಪಿ ಮನೆ ಆಗಿರ್ತಾವ.
ಇಲ್ಲಿ ಕರ ಏ ಮಸೂತಿ.
ಇಲ್ಲಿಕ ಮಸೂತಿಗೆ ಹೋಗ್ತಾವ. ಅದಕ್ಕ ಎಲ್ಲಾರು ಕೂತಾವ್ರ, ನೀವೆಲ್ಲ ಬೇಯ್ತಿರ್ಬೇಕು, ನನಗೆ ಬೇಯ್ತಿರಿ ಕರೆ ನಿಮ್ಮಲ್ಲಿ ಗುಣ ಕೊಟ್ಟಿದ ಅವತ್ತು ನನ್ನ ಮಾತೈತಿ.
ಹೌದ ಹೌದ್ ಹೌದಪ್ಪ,
ಅದಕ್ಕ ಹಂಗೆ ಯಾರು ಮಾಡ್ಲಕ್ ಹೋಗ್ಬ್ಯಾಡ್ರಿ.
ಹೌದ್.
ಯಾಕೆ ಈ ಮಾತು ಹೇಳ್ತನಂದ್ರ, ಒಳಗ ಈಗ ಸ್ವಸ್ಥ್ಯಾರ ಜೋಡಿ ಹುದುಲಿಗೆ ಹುಜಿತ್ ಹಾಕ್ಬ್ಯಾಡ್ರಿ.
ಯಾಕ್ರಿಪ್ಪ ಹೊಟ್ಟೆ ಹಾಕ್ಬೇಡ್ರಿ?
ಯಾಕಂದ್ರೆ ಎಲ್ಲಾ ಕಂಪ್ಯೂಟರ್ಗ ಎಲ್ಲಾ ಕಲ್ತವ್ರ ಇದಾರ, ಇದು ಸುಮ್ಕೊಂಡಿರ್ಬೇಕಲ್ಲ ಮುದುಕಿ.
ಹೌದ್. ಏನ್ ಮಾಡಿತ್ತು?
ಮತ್ತೆ ಇದೆಲ್ಲ ಬಾರ್ದಾನಿ ಬರೋಣ.
ಹೌದ್.
ಸೊಸಿಗೆ ಅಂದಳತ್ತ.
ಏನತ್ತ?
ಏ ತೂಗು ಮಂಚ ಕೂತು ತಂದಿ ತವ್ರ ಮನ್ಯಾಗಿನ ದೊಡ್ಡ ಬಾರಿ ಏನ್ ನಡಿ ಅಂದ್ರ.
ನಡಿ.
ಆ ಸೊಸಿನ ತಳಗೆ ಅತ್ತಿ ತೂಗು ಮಂಚದ ಮೇಲೆ ಕುಂಡ್ರಾಣ.
ಹೌದ್.
ಈಕಿ ತೂಗು ಮಂಚದ ಮೇಲೆ ಕೂತ ಅತ್ತಿ ಸುಮ್ಕೊಂಡಿರ್ಬೇಕಲ್ಲ.
ಏನಂದ್ರಿಪ್ಪ?
ನೀ ತಂದು ತೂಗು ಮಂಚದ ಮೇಲೆ ನಾ ಕೂತೀನಿ, ಮತ್ತ ನೀ ಎಲ್ಲಿ ಕುಂಡಿರ್ತೈತೆ ಹೇಳಿ ಸೊಸಿ ಕೇಳತ್ತು.
ಕೂತೀನಿ, ಸೊಸಿ ಕೇಳಿದಾಗ ಬಾಳ ಶಾಣೆ.
ಸೊಸಿನೂ ಶಾಣೆ, ಅತ್ತಿಯವ್ರು ನೀವು ತೂಗು ಮಂಚದ ಮೇಲೆ ಕೂತ್ರ ನನ್ನ ತವ್ರ ಮನೆಯವ್ರು ಸೋಫಾ ಸೆಟ್ ಕೊಟ್ಟಾರ, ಈ ಸೋಫಾ ಸೆಟ್ ಮೇಲೆ ಕುಂಡಿರ್ತದ ಅದಕ್ಕೆ.
ಹೌದ್. ಸೋಫಾ ಸೆಟ್ ಮ್ಯಾಗ ಕುಂಡ್ತೀನಿ.
ಇದು ಮುದುಕಿ ಸುಮ್ಕೊಂಡಿರ್ಬೇಕಲ್ಲ.
ಏನ್ ಮಾಡ್ತ ಮುದುಕಿ?
ನಾನೇ ಸೋಫಾ ಸೆಟ್ ಮೇಲೆ ಕೂತೆ, ನೀ ಎಲ್ಲಿ ಕುಂಡಿರ್ತಿ?
ನೀ ಎಲ್ಲಿ ಕುಂಡಿರ್ತಿ?
ಸೊಸಿ ಅಂದಳತ್ತಕಿ.
ಏನತ್ತ?
ನೀವು ಸೋಫಾ ಸೆಟ್ ಮೇಲೆ ಕೂತ್ರಿ ಅಂದ್ರ ನನ್ನ ತವ್ರ ಮನೆಯವ್ರು ಎರಡು ಪ್ಲಾಸ್ಟಿಕ್ ಕುರ್ಚಿ ಕೊಟ್ಟಾರ, ಎತ್ತಿ ಕುರ್ಚಿ ಮೇಲೆ ಕುಂಡಿರ್ತಂದ್ರು.
ಕೂತ್ರಿ ಅಂದ್ರ ಕುರ್ಚಿ ಮ್ಯಾಗ ಕುಂಡಿರ್ತೀನಿ.
ನಾನೇ ಕುರ್ಚಿ ಮೇಲೆ ಕೂತೆ, ನೀ ಎಲ್ಲಿ ಕುಂಡಿರ್ತಿ?
ನೀ ಎಲ್ಲಿ ಕುಂಡಿರ್ತಿ?
ನೀವು ಕುರ್ಚಿ ಮೇಲೆ ಕೂತ್ರ ನಿಮ್ಮ ತಳಗ ಒಂದು ಚಾಪಿ ಹಾಸಂದ್ ಕುಂಡಿರ್ತಂತ ಸೊಸಿ.
ಹೌದ್.
ನಾನೇ ಬಂದು ಚಾಪಿ ಮೇಲೆ ಕೂತೆ, ನೀ ಎಲ್ಲಿ ಕುಂಡಿರ್ತಿ?
ನೀ ಎಲ್ಲಿ ಕುಂಡಿರ್ತಿ?
ನೀವು ಪಡ್ಸಲೆ ಕೂತಾರೆ, ನಾ ಅಂಗಳದಾಗ ಕುಂಡಿರ್ತಂತ ಸೊಸಿ.
ಹೌದ್.
ಏ ಬಂದು ನಾನೇ ಅಲ್ಲಿ ಕೂತ, ನೀ ಎಲ್ಲಿ ಕುಂಡಿರ್ತಿ?
ಎಲ್ಲಿ ಕುಂಡಿರ್ತಿ?
ಈ ಸೊಸಿ ಏನಂದಳು, ನೀವು ಬಂದು ಅಂಗಳನ್ನ ಯಾಕೆ ಕೂತ್ರಿ ಅಂದ್ರ ನಿಮ್ ಮುಂದೆ ಮೂರ್ ಮಳ ತೆಗ್ಗ ತೆಗೆದ ನಾ ಕುಣೆ ಕುಂಡಿರ್ತಂತ ಸೊಸಿ.
ಹೌದ್. ಸೊಸಿ.
ಇದು ಅತ್ತೆಟ್ಟಕ್ಕೆ ಗಪ್ ಕುಂಡಿರ್ಬೇಕಲ್ಲ.
ಏನ್ ಮಾಡ್ತಾ ಅತ್ತಿ?
ನಾನೇ ಬಂದು ಕುಣೆ ಹಾಕುತ್ತೆ, ನೀ ಎಲ್ಲಿ ಕುಂಡಿರ್ತಿ?
ಸೊಸಿ ಏನಂದ ಅವಾಗ?
ನೀ ಬಂದು ಕುಣೆ ಹಾಕುತ್ತೆ, ಮ್ಯಾಲ ಮಣ್ಣು ಜಗ್ಗಿ ನಿನ್ನ ಮ್ಯಾಲ ಕುಂಡಿರ್ತಂದಳಕಿ.
ಹೌದು.
ತಾಕ ಇದ್ದಾಗದ. ಅದಕ್ಕ ಎನ್ನ ತಾಯಿ ಬಂಧುಗಳಿಗೆ ಎಲ್ಲ ಅತ್ತಿ ಬಂಧುಗಳಿಗೆ ಎಲ್ಲರಿಗೂ ಹೇಳುದೈತಿಟ್ಟೆ.
ಹೌದ್.
ಅದಕ್ಕೆ ಸ್ವಸ್ಥ್ಯಾರ ಹೆಂಗೆ ಕಾಣಬೇಕಂದ್ರೆ ಹಿಂಗೆ ಕಾಣಬೇಕು.